ನಮಸ್ಕಾರ ಸರ್, ನಾನು ಅನಿಲ್ ಜಮಾದಾರ್ ಅಂತೇಳಿ ಸರ್. ಇವಾಗ ನಮ್ಮ ಊರಂದರೆ ಫಸ್ಟ್ ತಡ್ಕಲ್ ಅಂದರೆ ಸುಭಾಷ್ ಗುತ್ತೇದಾರ್ ಅವರು ನೆನಪಿಗೆ.
ವಿಶೇಷತೆ, ಗ್ರಾಮೀಣ ಭಾಗದ ಪರಿಚಯ ಹಾಗೂ ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಮೊದಲನೇದಾಗಿ.
ಸರ್ ನಮಸ್ಕಾರ ರೀ, ನನ್ನ ಹೆಸರು ಅನಿಲ್ ಜಮಾದಾರ್ ಅಂತೇಳಿ. ತಡ್ಕಲ್ ಅಂದರೆ ಫಸ್ಟ್ ನಮ್ಮ ಮಾಜಿ ಶಾಸಕರು ಅದಾರೆ. ನೆನಪಿಗೆ ತಡ್ಕಲ್ ಅಂದ ಕೂಡ ಅವ್ರು ನೆನಪು ಬರ್ತಾರೆ ಸರ್. ನಮ್ಮ ಊರಿಗೆ ನೀರಿನ ಪರಿಸ್ಥಿತಿ ಹೈರಾಣ ಇತ್ತು ಸರ್ ಹಿಂದೆಲ್ಲ. ಅವರು MLA ಆದ ತಕ್ಷಣ ನಮ್ಮ ಊರಿಗೆ 4 ಕೆರೆ ಮಾಡಿದ್ದಾರೆ ಸರ್. ಇವಾಗ ಏನದ ನಮ್ಮ ಮನೆ ಮನೆಗೆ ನೀರು ಹೊಂಟವ್ರು ಸರ್ ನಳಕ್ಕೆಲ್ಲ. ಅವಾಗ ಏನದ ತುಂಬ ಕಷ್ಟ ಆಯ್ತು ಸರ್. ದೂರ ಎಲ್ಲೋ ಹೊಲ್ದಾಗ ಹೋಗಕೇಶಿಂದ ನಮ್ಮ ಊರಿಗೆ ಹೆಣ್ಣು ಕೊಡ್ಬೇಕಾದ್ರೆ ಕಷ್ಟ ಐತೆ ಸರ್. ಕುಡಿಕೆ ನೀರು ಕೊಡ್ತಿಲ್ರಿ. ಅದು ನಮ್ಮ ಶಾಸಕರೆಲ್ಲ ನಮಗೆ ನೀರು ಮನೆ ಮನೆಗೆ ತಳ್ಕೊಂಡ್ ಮಾಡಿದ್ದಾರೆ ಸರ್. ತಡ್ಕಲ್ ಅಂದ ತಕ್ಷಣ ಫಸ್ಟ್ ನಮ್ಮ ಶಾಸಕ ನೆನಪಿಗೆ ಬರ್ತಾರೆ ಸರ್.
ಶಾಸಕರು ನೆನಪಿಗೆ ಬರ್ತಾರೆ.
ಹಾಂ, ಸುಭಾಷ್ ಅವ್ರು ಬರ್ತಾರೆ ಸರ್.
ತಡ್ಕಲ್ ವ್ಯಾಪ್ತಿಯಲ್ಲಿ ಇವತ್ತು ಏನ್ ಕೃಷಿ ಏನ್ ಮಾಡ್ತೀರಾ?
ಹಾಂ ಸರ್.
ಕೃಷಿ ವಿಚಾರ ಬಂದ್ರೆ ಏನ್ ಮಾತಾಡ್ತೀರಾ?
ಕೃಷಿ ವಿಚಾರ ಅಂದರೆ ಸರ್ ನೋಡ್ರಿ, ಇವಾಗ ಈಗ ಪ್ಲಾಸ್ಟಿಕ್ ಮುಕ್ತಾಯವನ್ನು ಅದು ಮಾಡ್ತಾ ಇದ್ದೇವೆ ಸರ್.
ರೈತರ ಬಗ್ಗೆ ತಾವೇನ್ ಮಾತಾಡಕ್ ಇಷ್ಟಪಡ್ತೀರಾ?
ಹಾಂ ಸರ್, ರೈತರಿಗೆ ಅಂದರೆ ಈಗ NRGದಾಗ ಅಂದರೆ ಕೃಷಿ ಗುಂಡ, ಬದು ನಿರ್ಮಾಣ ಆಯಿತು, ಕಟೇಲ್ ಶೆಡ್ ಅಂತೇಳಿ ಅವ್ರಿಗೆ ಹೆಲ್ಪ್ ಆಗ್ಬೇಕು ಸರ್. ಅದು ಇವಾಗ ಅದು ಒಂದು ರೈತರಿಗೆ ಅದೆಷ್ಟಾದರೆ ಇದಾಗ್ತದೆ ಸರ್. ನಮ್ಮ ಭಾಗದಾಗೆ ಬೆಳೆಯೋದು ತೊಗರಿ ಸರ್, ಹೆಚ್ಚು ತೊಗರಿ.
ತೊಗರಿ.
ಹಾಂ, ತೊಗರಿ ನಾಡು ನಮ್ಮ ಭಾಗ.
ಸೊ ಇವತ್ತು ನಿಮ್ಮ ಪಂಚಾಯತಿ ಬಹಳ ಒಂದು ವಿಶೇಷತೆನ ಕೇಳಿದ್ವಿ. ನಿಮ್ಮ ಭಾಗದಲ್ಲಿ ಇವತ್ತು ಪ್ಲಾಸ್ಟಿಕ್ ಮುಕ್ತ ಪಂಚಾಯತಿ ಮಾಡೋದಕ್ಕೆ ತಾವು ಹೊರಟಿದ್ರಿ.
ಹಾಂ ಸರ್. ಹಾಂ ಸರ್.
ಆ ಒಂದು ಯೋಜನೆ ಬಗ್ಗೆ ಹೇಗೆಲ್ಲ ಕೆಲಸಗಳನ್ನ ಮಾಡಿದ್ರಿ, ನಿರ್ಧಾರಗಳನ್ನ ಹೇಗೆ ತಗೊಂಡ್ರಿ ಅನ್ನೋದನ್ನ ಬೇರೆಯವ್ರಿಗೆ ಏನ್ ಮಾರ್ಗದರ್ಶನ ಕೊಡ್ತೀರಾ?
ಹಾಂ ಸರ್. ಹಾಂ ಸರ್, ಇವಾಗ ದನ ಕರುಗಳನ್ನು ಪ್ಲಾಸ್ಟಿಕ್ಕನ್ನು ರೋಡ್ ಮೇಲೆ ಬಿದ್ದಾಗ ಅದೇನು ದನ ಕರುಗಳು ತಿನ್ನಬಾರ್ದು ಅಂತೇಳಿ ಇದೊಂದು ನಿರ್ಧಾರ ನಮ್ಮದು ತಾಲೂಕು ಆಫೀಸರ್ನು ನಮಗೆ ಹೇಳಿದ್ರು ಸರ್. ಆ ಪ್ರಕಾರ ನಾವು ಮಾಡ್ಕೊತ ಹೋಗ್ತಾ ಇದ್ದೇವೆ ಸರ್. 1 kg ಸಕ್ಕರೆ ಕೊಟ್ರೆ 1 kg carry bag ತಂದು ಕೊಡ್ತಾ ಇದ್ದಾರೆ. ಆಯಿತು, ಅದು ಏನದ ಟ್ಯಾಕ್ಸು ಇದು ಗೋಳಿ ಮಾಡ್ತೇವಲ್ಲ ಸರ್, ಅದೇ ಅಮೌಂಟ್ ಯೂಸ್ ಮಾಡ್ತಾ ಇದ್ದೇವೆ ಸರ್. ಅದಕ್ಕೆ ಪ್ಲಾಸ್ಟಿಕ್ ಮುಕ್ತಾಯ ಮಾಡಬೇಕು, ದನ ಕರುಗಳಿಗೆ ಇದು ಆಗ್ಬಾರ್ದು ಅಂತೇಳಿ ಮಾಡ್ತಾ ಇದ್ದೇವೆ ಸರ್.
ಈಗ ಸಕ್ಕರೆ ತಾವು ನೀವು ಕೊಡ್ತಾ ಇದ್ರಿ, 1 kg plastic ಕೊಟ್ರೆ 1 kg ಸಕ್ಕರೆ ಅಂತ ಹೇಳಿ.
ಹಾಂ ಸರ್.
ಸೊ ಹೇಗೆ ಸಕ್ಕರೆ ನೀಡತಕ್ಕಂಥ ವ್ಯವಸ್ಥೆಗಳನ್ನ ತಾವು ಮಾಡ್ತಾ ಇದ್ರಿ?
ಸರ್, ಹಾಂ, ಆಗುತ್ತೆ ಸರ್.
ಬಜೆಟ್ ಖರ್ಚಾಗುತ್ತಲ್ಲ, ಹಣ ಖರ್ಚು.
ಇವಾಗ ನಾವು ನಳದ ಟ್ಯಾಕ್ಸು, ಈಗ ಏನು ಮನೆ ಟ್ಯಾಕ್ಸು ತೋತಿಲ್ಲ ಸರ್, ಅದು ತೊಗೊಂಡು ಕೈಸಿಂದೇ ಯೂಸ್ ಮಾಡ್ತಾ ಇದ್ದೇವೆ ಸರ್. ಅದಕ್ಕೆ ಅದು ಬಂದಂಥ ಅಮೌಂಟನ್ನು ಅದಕ್ಕೆ ಎಲ್ಲ ಯೂಸ್ ನಮ್ಮ ಶುದ್ಧ ಮಾಡ್ಬೇಕಂತೇಳಿ ಊರ ಇದು ಮಾಡ್ತಾ ಇದ್ದೇವೆ ಸರ್.
ಸೊ ತಾವು ಈ ಒಂದು ಪಂಚಾಯತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳು ಸಾಧಕ ಬಾಧಕಗಳಂದ್ರೆ ಏನು ಏನ್ ಕೆಲಸಗಳಾಗಿದೆ ಪಂಚಾಯತಿ ಕಡೆ?
ಸರ್, ನಮ್ಮದು ನರೇಗಾದಾಗ ಒಂದು 2 ಗೋಡನ್ ಆಗಿದ್ದಾವೆ, ಒಂದು ವಿಲೇವಾರಿ ಮಾಡಿದ್ದೇವೆ ನರೇಗಾದಾಗ. ಆಯಿತು, APMC godown ಆಗಿದೆ. ಹಾಂ ಸರ್, ಇದೇ ಥರ ಆಯಿತು. ರೋಡು ರಸ್ತೆಗಳು ಮಾಡ್ತಾ ಇದ್ದೇವೆ ಸರ್, ಡೆವಲಪ್ಮೆಂಟು, CC road ಆಯಿತು. ಇವಾಗ ಬೇಸಿಗೆಯಲ್ಲಿ ಜನ ಪಬ್ಲಿಕ್ಕಿಗೆ ಗುಂಡಗಳು ಹಚ್ಚುತ್ತಾ ಇದ್ದೇವೆ ಸರ್. ಹುಳು ಎತ್ತ, ಕೆರೆ ಹುಳು ಎತ್ತೋದು, ಚಕಡಮ್ ಹುಳು ಎತ್ತೋದು, ಈ ಟೈಪ್ ಮಾಡ್ತಾ ಇದ್ದೇವೆ ಸರ್.
ಸೊ ಓಕೆ, ಗ್ರಾಮದ ಜನರು ಇವತ್ತು ಪಂಚಾಯತಿಗಳ ಹತ್ರ ಬರ್ತಾರೆ ಅಂತಂದ್ರೆ ಏನ್ ವಿಚಾರಗಳನ್ನ ಇಟ್ಕೊಂಡು ಬರ್ತಾರೆ, ಯಾವ ರೀತಿ ಅವರ ಸಮಸ್ಯೆಗಳಿಗೆ ಯಾವ ರೀತಿ ಸ್ಪಂದನೆ ನೀಡ್ತಾ ಇದ್ರಿ?
ಸರ್, ಇವಾಗ ನಮ್ಮದು ಎಷ್ಟೊಂದು ನಮ್ಮ ಕೈಯಿಂದ ಆತ ಅಷ್ಟು ಮೀರಿ ಭೀ ಮಾಡ್ತಾಯಿದ್ದೇವೆ ಸರ್. ಇವಾಗ ಬಜೆಟ್ ಸರ್ಕಾರದಲ್ಲಿ ಇಲ್ಲ ಹಿಂಗದ ಅಂದ ತಕ್ಷಣ ಅದು ಎಷ್ಟು ಬಂದಿದ್ರದಾಗೆ ಅದ್ರದಾಗೆ ಒಂದು ಸ್ವಲ್ಪ ನಿಂತ್ಕೊಂಡು ಕಸಿಂದ ಮಾಡ್ತಾಯಿದ್ದೇವೆ ಸರ್. ಎಲ್ಲ ಏನು ಸೌಲಭ್ಯ ಬೇಕಿದು ನಮ್ಮ ಕೈಯಿಂದ ತೀರತ್ತೆ ಆಗ್ತಾ ಇದೆ ಸರ್ ಸರ್ಕಾರ ಕೊಟ್ಟದ್ದು.
ಆದ್ರೆ ಒಂದ್ ರೀತಿಯಲ್ಲಿ ಒಂದೊಂದ್ ಕಡೆ ಒಂದೊಂದ್ ರೀತಿ PDO ಅವರ ವರ್ಗಾವಣೆ ಜಾಸ್ತಿ ಆಗುತ್ತೆ, ಸಮಸ್ಯೆಗಳಾಗುತ್ತೆ, ಅವ್ರಿಗೂ ತೊಂದರೆ ಕೊಡುತ್ತೆ ರಾಜಕೀಯ ನಾಯಕರು, ಗ್ರಾಮಸ್ಥರು ಅಂತಕ್ಕಂಥದ್ದು ಕೂಡ ಕೇಳ್ಪಟ್ಟಾಗ ಈ ರೀತಿ ಆದಾಗ ಸಮಸ್ಯೆಗಳು ಯಾವ ರೀತಿ ಉದ್ಭವ ಆಗ್ತದೆ, ಗ್ರಾಮೀಣ ಅಭಿವೃದ್ಧಿ ಆಗುತ್ತಾ ನಿಜವಾಗಿ?
ಹಾಂ ಸರ್. ಸರ್ ಆಗುತ್ತೆ, ನಾವು ಲೋಕಲ್ ಇದ್ದವರು ಎಲ್ಲ ಜನಕ್ಕೆ ಹೇಳಿ ಜನ ಸಪೋರ್ಟ್ ತೊಗೊಂಡು ಮಾಡಿದ್ರೆ ಆಗುತ್ತೆ ಸರ್. ಜನದೇ ಸಪೋರ್ಟ್ ತೊಗೋಬೇಕು ನಾವು. ನಾವು ಪಂಚಾಯತ್ ನಿಭಾಯಿಸ್ಬೇಕಾದ್ರೆ ನಮಗೆ ಜನನೇ ಸಪೋರ್ಟ್ ಮಾಡ್ತಂದ್ರೆ ನಿಭಾಯಿಸ್ಬೋದು ಸರ್. ಏನು ಅಧಿಕಾರಿಗಳಿಗೆ ಭೀ ಏನೂ ತಕ್ಲೀಫ್ ಆಗಲ್ಲ ಸರ್. ಹಾಂ, ಜನ ನಮಗೆ ಸಪೋರ್ಟ್ ಮಾಡ್ತು, ಜನದ ಕೆಲಸಗಳು ನಾವು ಮಾಡ್ತಾ ಹೋದೇವು ಅಂದ್ರೆ ಏನು ತಕ್ಲೀಫ್ ಇರಲ್ಲ ಸರ್.
ನಿಮ್ಮ ಭಾಗದಲ್ಲಿ ಇವತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಭಾಗದಲ್ಲಿ ಬಡವರಿಗೆ ಮನೆಯ ಹಂಚಿಕೆ ವಿಚಾರದಲ್ಲಿ ಬಂದ್ರೆ ಎಷ್ಟು ಪ್ರಮಾಣದಲ್ಲಿ ಮನೆಗಳು ಬೇಕು, ಎಷ್ಟು ಪ್ರಮಾಣದಲ್ಲಿ ಹಂಚಿಕೆ ಆಗಿದೆ, ಏನ್ ಹೇಳ್ತೀರಿ ಅದ್ರ ಬಗ್ಗೆ?
ಸರ್, ಇವಾಗ ಏನದ ಹಿಂದೆ ಯಾವುದೇ ಒಂದು 20 ಮನೆ ಸ್ಯಾಂಕ್ಷನ್ ಆಗಿದೆ ಸರ್. ಅದು ನಡ್ಬರ್ಕ್ ಒಂದು ಸ್ವಲ್ಪ ಸಮಸ್ಯೆ ಆಕೇಸಿಂದ ಒಂದು 8-10 ಮನೆ ಕಟ್ಕೊಂಡಿದ್ದಾರೆ. ಇವಾಗ ಅವ್ರು ನರೇಂದ್ರ ಮೋದಿ ಕೊಟ್ಟಿವಿ ಏನದ ಒಂದು ಸ್ವಲ್ಪ ಸ್ಟಾಪ್ ಆಗಿದಾವೆ ಸರ್. ಅದನ್ನು ಒಂದು 100 ಮನೆ 200 ಮನೆ ಬಂದ್ರೂ ಆತವ ಸರ್. ಕಣ್ಮೂಸು ಸುಕ್ರುವಾಡಿ ಇಲ್ಲಿ ನಮ್ಮದು ದೊಡ್ಡದಾಗಿದೆ ಊರು, ಇಲ್ಲೂ ಬೇಕು ಸರ್ ಕಡು ಬಡ್ರಿಗೆ.
ಸೊ ಇವತ್ತು ಕಡು ಬಡವರಿಗೆ ಇವತ್ತು ಸರ್ಕಾರ ಏನ್ ಮಾಡ್ಬೇಕಾಗಿದೆ, ಏನ್ ಮಾಡ್ತಿದೆ? ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು.
ಸರ್ ಕರೆಕ್ಟ್ ಸರ್, ಸರ್ಕಾರ ಬಜೆಟನ್ನು ಎಲ್ಲ ಫ್ರೀ ಇಟ್ಕೊಂಡು ಏನೋ ನಮಗೆ ಕಡು ಬಡ್ರಿಗೆ ಒಂದು ಮನೆ ಹಾಕ್ಬೇಕಂದ್ರೂ ಬಜೆಟ್ ಇವಾಗ ಹಂತ ಹಂತವಾಗಿ ಪೇಮೆಂಟ್ ಮಾಡ್ಬೇಕಾದ್ರೂ ಪೇಮೆಂಟ್ ಬರಲಿಲ್ಲ ಬರಲಿಲ್ಲ ಅಂತ ಇದ್ದಾರೆ ಸರ್ ಜನ. ಗರೀಬ್ ಜನ ಇವಾಗ ಕಟ್ಕೋಕೆ ಸ್ಟಾರ್ಟ್ ಮಾಡ್ಯಾರ. ಬೇಸ್ಮೆಂಟ್ ಮಾಡಿದಾಗ ಇವಾಗ ಎರಡನೇ ಕಂತು ಬರ್ಬೇಕಾದ್ರೆ ಇನ್ನೂ ರೊಕ್ಕ ಬರ್ಲಿಗ್ಯಾವ ಸರ್, ಬಜೆಟ್ ಇಲ್ದ ಬಿಟ್ಟೆ. ಇವಾಗ ಅದ್ರದಿಂದ ಭೀ ನಮಗೆ ಇಂದ ತಕ್ಲೀಫ್ ಆಲತ್ತದ ಸರ್. ನಮ್ಮ ರೊಕ್ಕ ಯಾವಾಗ ಬರ್ತಾವ ಯಾವಾಗ ಬರ್ತಾವ ಅಂತೇಳಿ ಗರೀಬರು ಮಂದಿ.
ಶಿಕ್ಷಣ ಕ್ಷೇತ್ರಕ್ಕೆ ನಿಮ್ಮ ಕೊಡುಗೆಗಳು ಏನು?
ಹಾಂ ಸರ್, ನಮ್ಮ ಸರ್ ಗೌರ್ಮೆಂಟ್ ಸ್ಕೂಲ್ ಅದ ರೀ, ಅದಕ್ಕೆ ಡೆವಲಪ್ಮೆಂಟ್ ಕಲರ್ ಮಾಡ್ಬೇಕಂತೇಳಿ ವಿಚಾರದಾರ ಸರ್. ಇವಾಗ ಸರ್ಕಾರ ಬಜೆಟೇ ಇದು ಇಲ್ದ ಬಿಡಕ್ಕೆ ಇದಾಗಿಲ್ಲ ಸರ್. ಇವಾಗ ಹಿಂದೆಲ್ಲ ಏನು ಮಾಡಿದೆವು, ಸಾಲಿ ಕಂಪೌಂಡ್ ಮಾಡಿದೆವು, ಆಯ್ತು ಗೇಟ್ ಕುಡ್ಸಿದ ಸರ್. ಗೌರ್ಮೆಂಟ್ ಸ್ಕೂಲ್ ಪ್ರಾಥಮಿಕ ಸ್ಕೂಲ್ ಅದ ಸರ್ ಇಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ. ಅದಕ್ಕೆ ಏನದ ಕಂಪೌಂಡು ಗೇಟು ಕುಡ್ಸ್ಕೇಸಿಂದ ಇದು ಮಾಡಿದ್ವಿ ಸರ್. ಇವಾಗ ಅದಕ್ಕೆ ಕಲರ್ ಎಷ್ಟು ಮಾಡ್ಬೇಕಂತೇಳಿ ನಮ್ಮದು ಒಂದು ಇದು ಅದ ಸರ್. ನಮ್ಮೂರು ಮಕ್ಕಳು ಗರೀಬ್ರ ಮಕ್ಕಳು ಎಲ್ಲರೂ ಒಂದು ಇದು ಮಾಡ್ತಾರೆ, ಅದಕ್ಕೊಂದು ಕಲರ್ ಒಂದು ಮಾಡ್ಬೇಕಂತೇಳಿ ಸರ್ಕಾರ ನಮಗೆ ಜರ ಅನುದಾನ ಹೆಚ್ಚಿಗೆ ಕೊಡ್ತದೆ ನೋಡ್ತಾ ಇದ್ದೇವೆ ಸರ್. ಅದು ಕೊಡ್ತಂದ್ರೆ ಅದಕ್ಕೆ ಒಂದು ಸ್ವಲ್ಪ ನಮ್ಮೂರು ಸ್ಕೂಲ್ ಗೌರ್ಮೆಂಟ್ ಸ್ಕೂಲ್ ಅದ್ರಿ ಕಲರ್ ಐತ ಸರಿಯಾಗತ್ತೈತಿ ಒಂದು ವಿಚಾರ ಅದ ಸರ್ ನಮ್ದು.
ಸೊ ನಿಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಅವರ ಒಂದು ನಾಯಕತ್ವದಲ್ಲಿ ಏನೆಲ್ಲ ಕೆಲಸಗಳಾಗಿದೆ, ಅವರ ಸಾಧಕ ಬಾಧಕಗಳ ಬಗ್ಗೆ ಹೇಳೋದಾಗಿದ್ದಲ್ಲಿ ನಿಮ್ಮ ತಂಡದ ಒಂದು ಯಶಸ್ವಿನ ಬಗ್ಗೆ ಏನ್ ಹೇಳ್ತೀರಾ?
ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಏನಪ್ಪ ಅಂತಂದ್ರೆ, ಯಾವುದೇ ಒಂದು ನಿರ್ಣಯ ತಗೋಬೇಕು ಅಂತಂದ್ರೆ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರನ್ನು ಮತ್ತು PDO ಅವ್ರನ್ನ, ಅನೇಕ ಎಲ್ಲ ಸಿಬ್ಬಂದಿಗಳನ್ನು ಕರೆಸ್ಬಿಟ್ಟು ಒಂದು ಸಭೆ ಮಾಡಿ ಚರ್ಚೆ ಮಾಡಿ ಯಾವ್ಯಾವ ವಿಷಯಗಳ ಬಗ್ಗೆ ಏನು ಕೆಲಸ ಮಾಡಬೇಕು. ಇವತ್ತು ಚರಂಡಿ ಇರಲಿ, CC ಚರಂಡಿ, CC ರಸ್ತೆ ಅಥವಾ ಕಚ್ಚಾ ರಸ್ತೆಗಳಿರಲಿ ಅಥವಾ ಕೆರೆ ಹೂಳು ಎತ್ತುವುದಾಗಲಿ, ಈ ರೀತಿ ಏನಪ್ಪ ಅಂತಂದ್ರೆ ಎಲ್ಲ ಜನಗಳ ಒಂದು ಸಮ್ಮುಖದಲ್ಲಿ ಚರ್ಚೆ ಮಾಡಿ ನಿರ್ಣಯ ತಗೊಂಡು ಏನಪ್ಪ ಅಂತಂದ್ರೆ ಕೆಲಸನ ಅನುಮೋದನೆ ಮಾಡಿ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ ಸರ್. ಈ ರೀತಿಯಾಗಿ ಏನಪ್ಪ ಅಂದ್ರೆ ಒಳ್ಳೆ ಕೆಲಸಗಳು ಮಾಡೋದ್ರಲ್ಲಿ ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಳ್ತಾರೆ ಸರ್.
ಸರ್, ಸಮಸ್ಯೆಗಳಂತ ಬಂದಾಗ ಅಧ್ಯಕ್ಷರು ಯಾವ ರೀತಿ ತೀರ್ಮಾನಗಳು ತಗೊಳ್ತಾರೆ, ಅದಕ್ಕೆ ಪಂಚಾಯತಿ ಸಿಬ್ಬಂದಿಯವರಾಗಿರ್ಬೋದು, ಅಧಿಕಾರಿ ಆಗಿರ್ಬೋದು, ಯಾವ ರೀತಿ ಸ್ಪಂದಿಸ್ತಾರೆ ಜನರ ಕಷ್ಟ ಅಂತ ಹೇಳಿ ಬಂದಾಗ?
ಅಧ್ಯಕ್ಷರು ಏನಪ್ಪ ಅಂತಂದ್ರೆ ಜನಗಳದ್ದು ಯಾವುದೇ ಇವತ್ತು ಪಂಪ್ ನೀರು ಪೈಪ್ಲೈನ್ ಹೊಡೆದಿರ್ತದೆ, ಜನಗಳು ಬರ್ತಾರೆ, 18 ಜನ ಬರ್ತಾರೆ, ಏನೋ ಚೀರಾಡ್ತಾರೆ, ಅದು ಬೇಕು ಇದು ಬೇಕು, ಬಂದಿಲ್ಲ ನೀರು, 8 ದಿನದಿಂದ ಬಂದಿಲ್ಲ ಹೇಳ್ತಾರೆ. ಅವಾಗ ಏನಪ್ಪ ಅಂತಂದ್ರೆ ಅಧ್ಯಕ್ಷರು ಪಂಪ್ ಆಪರೇಟರ್ ಸಿಬ್ಬಂದಿಗಳ ಸುಮ್ಮದಿನ ಕರೆಸ್ಬಿಟ್ಟು ಯಾವ ವಾರ್ಡ್ನಲ್ಲಿ ಒಡೆದದ, ಯಾವ ವಾರ್ಡ್ನಲ್ಲಿ ನೀರು ಪ್ರಾಬ್ಲಮ್ ಆಗ್ಲಕತ್ತದ ಅಂಥವ್ರನ್ನ ಕರೆದ್ಬಿಟ್ಟು ಪಂಪ್ ಆಪರೇಟರ್ ಕರೆದಿ 2 ಜನ ಏನಪ್ಪ ಅಂದ್ರೆ ಕೂಲಿ ಕಾರ್ಯ ಕರೆದ್ಬಿಟ್ಟು ಎದುರು ನಿಂತಿಸಿ ನಮ್ಮ ಅಧ್ಯಕ್ಷರು ಏನಪ್ಪ ಅಂತಂದ್ರೆ ಅದು ಒಂದು ದಿವಸ ಆಗಲಿ ಅಥವಾ 2 ದಿವಸ ಆಗಲಿ, ಒಂದು 2 ದಿವಸ 3 ದಿವಸ ಏನಪ್ಪ ಅಂದ್ರೆ ಅದು ಕ್ಲಿಯರ್ ಮಾಡಿ ಅವ್ರಿಗೆ ಏನಪ್ಪ ಅಂದ್ರೆ ಸಾರ್ವಜನಿಕರಿಗೆ ಸಮಸ್ಯೆಗಳನ್ನು ಕ್ಲಿಯರ್ ಮಾಡ್ತಕ್ಕಂಥ ಕೆಲಸನ ಮಾಡ್ತಾರೆ ಸರ್.
ಇವತ್ತು ನಿಮ್ಮ ತಂಡ ಅಂದ್ರೆ ಅಧ್ಯಕ್ಷ ಇಟ್ಕೊಂಡು ತಮ್ಮ ಸದಸ್ಯರ ತಂಡ ಎಲ್ಲ ಇವತ್ತು ಮುಂದಿನ ದಿನಗಳಿಗೆ ಏನ್ ಕೆಲಸಗಳು ಮಾಡ್ಬೇಕು ಅಂತ ಬಿಟ್ಟು ಕನಸುಗಳನ್ನ ತಾವು ಕೊಟ್ಕೊಂಡಿದ್ರಿ, ಏನ್ ಯೋಜನೆ ರೂಪಿಸಿದ್ರಿ ತಾವು ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕು ಅಂತ?
ಹಾಂ, ಇನ್ನೂ ಅನೇಕ ಕೆಲಸಗಳಿದಾವೆ ಸರ್. ಈಗ ಕೆರೆ ಹೂಳು ಎತ್ತುವುದಾಗಲಿ, ಈಗ ಜಸ್ಟ್ ಏನಪ್ಪ ಅಂತಂದ್ರೆ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಈಗ ಬೇಸಿಗೆ ಸಮಯದಲ್ಲಪ್ಪ ಅಂದ್ರೆ ಈಗ ಹೂಳು ಎತ್ತುವ ಕೆಲಸಗಳನ್ನು ಮಾಡೋದು, ಮತ್ತೆ ಮತ್ತೆ CC ಚರಂಡಿಗಳು, ಮತ್ತೆ ಸ್ಮಶಾನ ಭೂಮಿ ಡೆವಲಪ್ ಮಾಡೋದು, ಆಟದ ಮೈದಾನಗಳನ್ನು ಮಾಡೋದು, ಶಾಲೆಗಳಲ್ಲಿ ಬೋರ್ವೆಲ್ ರೀಚಾರ್ಜ್ ಫಿಟ್ ಮಾಡೋದು, ಈ ರೀತಿ ಒಟ್ಟಾರೆ ಏನಪ್ಪ ಅಂತಂದ್ರೆ ಅಭಿವೃದ್ಧಿ ಕೆಲಸಗಳೇನಪ್ಪ ಅಂತಂದ್ರೆ ಮಾಡ್ಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ಸುಮ್ಮನೆ ಎಲ್ಲ ಕೆಲಸಗಳನ್ನು ಮಾಡ್ತಾರೆ ಸರ್.
ನಮ್ಮ ಒಂದು ಏನಂದ್ರೆ ವಿಶೇಷತೆ ಪ್ಲಾಸ್ಟಿಕ್ ಮುಕ್ತ ಇದಕ್ಕೆ ಮಾಡಕ್ಕಂದ್ರೆ ಏನ್ ಕೆಲಸಗಳು ಮಾಡ್ತಾ ಇದ್ದಾರಲ್ಲ, ಅದರ ಬಗ್ಗೆ ತಾವೇನ್ ಹೇಳ್ತೀರಾ ಅಧ್ಯಕ್ಷ ತಗೊಂಡಿರ್ತಕ್ಕಂಥ ಒಂದು ನಿರ್ಧಾರದ ಬಗ್ಗೆ?
ಇಲ್ಲ, ಒಳ್ಳೆ ನಿರ್ಧಾರ ಅದ ಸರ್. ಇದಕ್ಕೆ ಮುಂಚೆ ಏನಪ್ಪ ಅಂದ್ರೆ ಯುವ ಸರ್ ಅವರು ಮಾಡಿರ್ತಕ್ಕಂಥ ಒಂದು ಆದೇಶದ ಪ್ರಕಾರ ನಮ್ಮಲ್ಲಿ ಏನಪ್ಪ ಅಂದ್ರೆ ಇವರು ಕಸ ವಿಲೇವಾರಿ ಮಾಡ್ತಕ್ಕಂಥ ಜನಗಳಿದ್ದಾರೆ ಅಥವಾ ಸ್ವೀಪರ್ಸ್, ಕಸ ಹುಡುಗ ಗುಡಿಸ್ತಕ್ಕಂಥ ಹೆಣ್ಮಕ್ಳಿದ್ದಾರೆ ಒಂದೆರಡು ಜನ 3 ಜನ, ಅಂಥವ್ರನ್ನ ಕರೆದ್ಬಿಟ್ಟು ಮತ್ತ ಊರ್ ಜನ ಪಬ್ಲಿಕ್ನು ಕರೆದ್ಬಿಟ್ಟು ಏನಪ್ಪ ಅಂತಂದ್ರೆ ಸಭೆ ಮಾಡಿ ಯಾರು ನಮಗೇನಪ್ಪ ಅಂದ್ರೆ 1 kg plastic ತಂದು ಕೊಡ್ತೀರಿ ಅವ್ರಿಗೆ 1 kg ಸಕ್ಕರೆ ಕೊಡ್ತೀವಿ ಅಂತಕ್ಕ ಒಂದು ವಿಷಯನ ಹೇಳಿಬಿಟ್ಟು ಗ್ರಾಮಸ್ಥರು ಎಲ್ಲರಿಗೂ ಹೇಳಿ ಈ ರೀತಿ ಏನಪ್ಪ ಅಂತಂದ್ರೆ ನಮ್ಮ ಎಲ್ಲ ಕೆಲವೊಂದು ಜನಗಳೇನಪ್ಪ ಅಂತಂದ್ರೆ 2 kg 3 kg ಈ ಥರದ ಪ್ಲಾಸ್ಟಿಕ್ಗಳನ್ನು ತಂದು ಕೊಟ್ಟು ಸಕ್ಕರೆ ತೊಗೊಂಡು ಹೋಗಿದ್ದಾರೆ. ಈ ರೀತಿ ಏನಪ್ಪಾ ಅಂತಂದ್ರೆ ದನ ಕರುಗಳಿಗಾಗಲಿ ಅಥವಾ ಯಾವುದೇ ಒಂದು ಮೋಟ್ರ್ ವಾಹನಗಳಿಗಾಗಲಿ ಅನಾಹುತ ಆಗ್ತಕ್ಕಂಥ ಕೆಲಸಗಳನ್ನು ತಪ್ಪಿಸ್ತಕ್ಕಂಥ ಕೆಲಸನ ಮಾಡಿದ್ದಾರೆ. ಈ ರೀತಿ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡ್ತಾರೆ ಸರ್.
ಓಕೆ ಸರ್, ತಮ್ಮ ಪರಿಚಯ?
ನಾನು ಬಸವರಾಜ್ ವಿಠಲ್ ಬೆಳಂಗಿ, ತಡಕಲ್ ಗ್ರಾಮ ಪಂಚಾಯತಿಯ ಸದಸ್ಯರು, ತಡಕಲ್ ಸರ್.
ಓಕೆ ಸರ್, ಏನ್ ತಿಳಿಸ್ತೀರಾ ಇಲ್ಲಿನ ಒಂದು ಅಭಿವೃದ್ಧಿ ವಿಚಾರಗಳು, ಅಧ್ಯಕ್ಷರು ಯಾವ ರೀತಿ ನಡ್ಕೊಂಡು ಬಂದಿದ್ದಾರೆ ಅಂತ?
ಅಧ್ಯಕ್ಷರು ಒಳ್ಳೆ ರೀತಿ ಕಾರ್ಯಗಳು ಮಾಡಿದ್ದಾರೆ. ನಾವು ಎಲ್ಲರಿಗೂ ಯಾವುದೇ ತೊಂದರೆ ಆಗ್ಲಾರ್ದಂಗೆ ಮಾಡ್ಲಿಕ್ತಾರೆ ಕೆಲಸ ಮಾಡ್ಯಾರ. ಯಾವುದು ಊರ ಆ ಊರ ಈ ಊರ ಆ ಪಾರ್ಟಿ ಈ ಪಾರ್ಟಿ ಯಾವುದೇ ಅದು ಏನು ಮಧ್ಯಾಹ್ನ ಏನು ನಡಬರ್ಕೆ ಅಂತ ತಗೊಂಡು ಬರಲ್ಲ. ಅವ್ರೇನದ ಯಾವುದಕ್ಕೂ ನೀವು ಈ ಕೆಲಸ ಮಾಡ್ತಾ ಅಂತಂದ್ರೆ ಬಂದಿರಿ ಅಂದ್ರೆ ಏನದ ಆ ಕೆಲ್ಸಕ್ಕೆ ನಾ ಇದ್ದೀನಿ, ಅದು ನೀವು ಪ್ರೋತ್ಸಾಹ ಕೊಡ್ರಿ ಅಂತ ಹೇಳ್ಯಾರ.
ಸರ್, ಆ ಒಂದು ಅಧ್ಯಕ್ಷರ ಒಂದು ನಡವಳಿಕೆ ಮೇಲೆ ಆ ಹೇಳೋದಾಗಿದ್ದಲ್ಲಿ ಏನೆಲ್ಲ ಅಭಿವೃದ್ಧಿ ಕಾರ್ಯಗಳು ಅಂತಂದ್ರೆ ಹೆಮ್ಮೆಯಿಂದ ಹೇಳ್ಕೊಳ್ಬಹುದು ತಮ್ಮ ಗ್ರಾಮದಲ್ಲಿ ಇವತ್ತು ನಮ್ಮ ಅಧ್ಯಕ್ಷರು ಈ ತರ ಎಲ್ಲ ಕೆಲಸಗಳು ಮಾಡಿದ್ದಾರೆ ಅಂತಂದ್ರೆ ಅದು ಏನ್ ಕೆಲಸ ಮಾಡಿದ್ದಾರೆ?
ಸರ್, ನಮ್ಮ ಊರಿಗೆ ನೀರು ಇದ್ದಿದ್ದು, ನೀರಿಂದು ಬ್ಯಾಸ್ಗ್ಯಾಗ ನೀರು ಇದ್ದಿದ್ದಿಲ್ಲ ರೀ. ಅದಕ್ಕೆ ಕೆರೆದಿಂದ ನೀರು ತರ್ಬೇಕಂದು ಅದಕ್ಕೆ ರಾತ್ರಿಗೂ ಎಲ್ಲ ಬಡ್ದಾಡಿ ಬಡ್ದಾಡಿ ಏನದ ನೀರು ತೊಗೊಂಡು ಬಂದಾರೆ. ಅದಕ್ಕೆ ಏನದ ಮೋಟ್ರ್ ಸುಟ್ರು ಮೋಟ್ರ ಇವತ್ತು ಮೋಟ್ರ್ ಬೇಕಂದ್ರೆ ಬೇಕು, ತೊಗೊಂಡು ಬಾ ಅಂದ್ರೆ ತಂದು ಕಿಸಿ ಕುಂಡ್ಸೋಕೆ ಅದು ವ್ಯವಸ್ಥೆ ಮಾಡ್ಯಾರ.
ತಾವು ಕೂಡ ಉಪಾಧ್ಯಕ್ಷರಾಗಿ ತಾವು ಏನೆಲ್ಲ ಕೆಲಸಗಳನ್ನ ಮಾಡಿದ್ರಿ ಜನತೆಗೋಸ್ಕರ, ಏನ್ ಹೇಳ್ತೀರಿ ಜನತೆ ಕೆಲಸದ ಬಗ್ಗೆ?
ಜನ ಏನು ಹೇಳಿ ಕೇಳ್ತಾರೆ, ಅದಕ್ಕೂ ನಾವು ಸ್ಪಂದನೆ ಮಾಡಿದೇವೆ ಸರ್. ಅದು ಏನು ನೀರಿಂದಲ್ಲಿ ಗಟ್ರದಲ್ಲಿ ಎಲ್ಲರಿ ನೀರು ನಿಂತೀವಿ ಜಾಗಿನಾಗ ನೀರು ನಿಂತೀವಿ, ಇಲ್ಲಿ ನೀರು ತೆಗಿಯಂದ್ರೆ ತೆಗೆದಿದ್ದೇವೆ ರೀ. ಇಲ್ಲಿ ಲೈಟ್ ಇಲ್ಲಪ್ಪ ಅಂದ್ರೆ ಲೈಟ್ ಹಾಕಿದೇವೆ ರೀ. ಇಲ್ಲಿ ಏನದ ಬ್ಲೀಚಿಂಗ್ ಪೌಡ್ರ್ ಹೊಡಿ ಅಂದ್ರೆ ಬ್ಲೀಚಿಂಗ್ ಪೌಡ್ರ್ ಹೊಡೆದಿದ್ದೇವೆ ರೀ. ಅವ್ರು ಏನು ಕೇಳ್ತಾರೆ ಅದಕ್ಕೆ ನಾವು ಇದು ಸ್ಪಂದನೆ ಮಾಡಿದ್ವಿ.
ಓಕೆ ಸರ್, ತಮ್ಮ ಹೆಸರು?
ಚನ್ನಬಸಪ್ಪ ಕೋಟೆ ಸರ್.
Okay sir.